ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಪ್ರಜಾಪ್ರಭುತ್ವ ಅಂದರೆ ಸಕಲ ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಒಂದು ಜ್ಞಾನದ ಕೇಂದ್ರ Anubhava mantapದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಅಂದರೆ ವಿಶ್ವ ಸಂವಿಧಾನ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಭಾರತ ದೇಶ ವಿದೇಶಿಗರಿಂದ ಅನೇಕ ಸಲ ಗುಲಾಮಗಿರಿಯಲ್ಲಿ ಸಿಕ್ಕಿಕೊಂಡು ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಭಾರತ ದೇಶ ಸ್ವತಂತ್ರವಾದ ನಂತರ ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR Ambedkar ಅವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವಭೂಮಿ Basava Kalyanದಿಂದ ಶಿವಯೋಗಿ ಸಿದ್ದರಾಮೇಶ್ವರರು, ಸೊನ್ನಲಾಪುರದ ಶಿವಯೋಗಿ ಸಿದ್ದರಾಮೇಶ್ವರರು ಅಣ್ಣ ಬಸವಣ್ಣನವರು ಸ್ಥಾಪಿಸಿದ 12ನೇ ಶತಮಾನದಲ್ಲಿ Anubhava mantapಕ್ಕೆ ಬಂದು ಇಲ್ಲಿ ಬಸವಣ್ಣನವರ Anubhava mantapದ ಮೂಲಕ ಇಷ್ಟಲಿಂಗವನ್ನು ಧರಿಸಿ ಶರಣ ಸತಿ ಲಿಂಗಪತಿ ಎಂದು ಒಪ್ಪಿಕೊಂಡು ದೇಹವನ್ನೇ ದೇವಾಲಯವೆಂದು ಒಪ್ಪಿಕೊಂಡು ಲಕ್ಷಗಟ್ಟಲೆ ವಚನಗಳನ್ನು ಬರೆದಿಟ್ಟಿದ್ದಾರೆ ನಮ್ಮ ಶಿವಯೋಗಿ ಸಿದ್ದರಾಮೇಶ್ವರರು ಅವರ ಜಯಂತಿಯ ನಿಮಿತ್ತವಾಗಿ. ಇನ್ನು ವೀರ ಗಣಾಚಾರಿ ಮಡಿವಾಳ ಮಾಚಿತಂದೆ ಶರಣರ ಬಟ್ಟೆಗಳನ್ನು ಶುಚಿ ಮಾಡ್ತಕ್ಕಂತಹ ವೀರ ಗಣಾಚಾರಿ ಮಡಿವಾಳ ಮಾಚಿತಂದೆರವರ ಜಯಂತಿಯ ನಿಮಿತ್ತವಾಗಿ ಇವರಿಬ್ಬರ ಒಂದೊಂದು ವಚನವನ್ನು ನಾನು ಇವತ್ತು ಇಡೀ ಭಾರತೀಯರಿಗೆ ತಿಳಿಸಲು ಬಯಸುತ್ತೇನೆ. ಮೊದಲನೆಯದಾಗಿ ಶಿವಯೋಗಿ ಸಿದ್ದರಾಮೇಶ್ವರವರ ಒಂದು ವಚನ. ಗುರು ಬಸವಣ್ಣನವರ ಮೂರ್ತಿಯೇ ಧ್ಯಾನಕ್ಕೇ ಮೂಲ, ಗುರು ಬಸವಣ್ಣನವರ ಕೀರ್ತಿಯೇ ಜ್ಞಾನಕ್ಕೇ ಮೂಲ, ಬಸವ ಬಸವ ಎಂಬುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಎಂದು ಶಿವಯೋಗಿ ಸಿದ್ದರಾಮೇಶ್ವರ ಇದು ಒಂದೇ ವಚನ ನಾನು ಹೇಳಿದ್ದೇನೆ ಇವಾಗ. ಆದರೆ ಸಾವಿರಾರು ವಚನಗಳ ಅವರು ಅಣ್ಣ ಬಸವಣ್ಣನವರ ಬಗ್ಗೆ ಕೊಂಡಾಡಿದ್ದಾರೆ. ಕಾರಣ, ಅವರು ಸೊನ್ನಲಾಪುರದಲ್ಲಿದ್ದಾಗ ಅವರು ಒಂಥರ ಬೇರೆ ರೀತಿ ಇದ್ದರು. Basava Kalyanada Anubhava mantapಕ್ಕೆ ಅಲ್ಲಮ ಪ್ರಭುರವರ ಜೊತೆ ಬಂದು ಇಲ್ಲಿ ಏಕಲಿಂಗಾನಿಷ್ಠವಂತರಾಗಿ ಲಿಂಗ ಆಯತ ಧರ್ಮ ಸ್ವೀಕಾರ ಮಾಡಿಕೊಂಡು ಲಿಂಗ ಆಯತ ಧರ್ಮೀಯರಾಗಿ ಇಡೀ ಜಗತ್ತಕ್ಕೆ ಒಂದು ಮನುಷ್ಯತ್ವದ ಜೀವನವನ್ನು ಕೊಟ್ಟಿದ್ದಾರೆ. ಅವರಿಗೂ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳು ಒಂದಿಗೆ ಶರಣು ಶರಣಾರ್ಥಿ. ಇನ್ನೊಂದು ಮಡಿವಾಳ ತಂದೆರವರ ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು. ನಾನು ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವಾ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ. ಅಂದರೆ ಇಷ್ಟಲಿಂಗದ ಮೇಲೆ ಬಸವಣ್ಣನವರ ಹೆಸರು ಪಡೆದುಕೊಂಡು ನಾವು ಧ್ಯಾನ ಮಾಡಿದರೆ ಮಾತ್ರ ನಿಜವಾಗಿರ್ತಕ್ಕಂತಹ ದೇವನ ದರ್ಶನವಾಗುತ್ತದೆ ಎಂದು ವೀರಗಣಾಚಾರಿ ಮಡಿವಾಳ ಮಾಚಿ ತಂದೆಯವರು ಹೇಳಿದ್ದಾರೆ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಕೇಳಿರೆ, ಬಸವಾ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಇಂಥ ಒಂದು ಮಹಾನ್ ತತ್ವ, ಅಂಥ ಮಹಾನ್ ಶರಣರೇ ಮಹಾತ್ಮ ಬಸವಣ್ಣನ ಬಗ್ಗೆ ಹೊಗಳಿದ್ದಾರೆ. ಆದರೆ ಇವತ್ತ ಅವರ ಹೆಸರಿನ ಮೇಲೆ ಗುಡಿಗಳನ್ನು ಕಟ್ಟಿ ಜಾತ್ರೆ ಮಾಡುವುದರ ಮೂಲಕ ಒಂಥರ ಅವರ ತತ್ವ ಪ್ರಚಾರ ಮಾಡುವ ಬದಲಾಗಿ ಒಂಥರ ಏನೇನೋ ಅಜ್ಞಾನದ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ನೋಡಿ ನಿಜಕ್ಕೂ ಬಹಳ ಬೇಸರವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಜನರ ಕಲ್ಯಾಣಕ್ಕಾಗಿ, ಯುವಕರ ಒಂದು ಸತ್ಯದ ಮಾರ್ಗಕ್ಕಾಗಿ ಅವರ ಮಡಿವಾಳ ಮಾಚಿತಂದೆದವರ ಜಯಂತಿಯಾಗಲಿ, ಸೊನಲಾಪುರದ ಸಿದ್ದರಾಮೇಶ್ವರ ಜಯಂತಿಯಾಗಲಿ, ಇನ್ನು ಯಾರ್ಯಾರ ಶರಣರ ಜಯಂತಿ ಆಗಲಿ, ನಮ್ಮ Basava Kalyan ತಾಲೂಕಿನಲ್ಲಿ ಆಗಲಿ, ಬೀದರ್ ಜಿಲ್ಲೆ ಆಗಲಿ, ರಾಜ್ಯಾದ್ಯಂತ ದೇಶಾದ್ಯಂತ ಅವರ ವಿಚಾರಗಳು, ಅವರ ವಚನಗಳ ಚಿಂತನೆಗಳು ನಡೆಯಲೆಂದು ಇವರಿಬ್ಬರು ಶರಣರ, ಅಂದರೆ ಶಿವಯೋಗಿ ಸಿದ್ದರಾಮೇಶ್ವರರವರ ಮತ್ತು ವೀರಗಣಾಚಾರಿ ಮಡಿವಾಳ ಮಾಚಿ ತಂದೆರವರ ಒಂದು ಜಯಂತಿಯ ನಿಮಿತ್ತವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಈ ವಿಡಿಯೋ ಸರಿ ಅನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನ ಮತ್ತು ಮನೆಗಳಿಗೆ ತಲುಪುವ ಕಾರ್ಯ ಮಾಡಿದ್ದೇ ಆದರೆ ನಿಜಕ್ಕೂ ನಾವು ಎಲ್ಲಿ ಇದ್ದೀವಿ ಅಲ್ಲೇ ನಾವು ದೇವನ ಅಂತರಂಗದ ದೇವನ ದರ್ಶನ ಮಾಡಿಕೊಳ್ಳುವ ಒಂದು ಸರಳ ಮಾರ್ಗದಿಂದ ನಾವು ಆರೋಗ್ಯವಂತರಾಗಿ, ಒಳ್ಳೆಯ ವಿಚಾರವಂತರಾಗಿ, ನಾವು ಎಲ್ಲರನ್ನ ಕಲ್ಯಾಣ ಬಯಸುವ ಒಂದು ವ್ಯಕ್ತಿಯನ್ನು ಈ ದೇಶದಲ್ಲಿ ನಿರ್ಮಾಣ ಮಾಡಲು ಬರುತ್ತದೆ, ಬರುತ್ತದೆ. ಅದು ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ Anubhava mantapa ದ ಸಮಾನತೆಯ ಸಕಲ ಜೀವಾತ್ಮರ ಲೇಸಿಗಾಗಿ ಲಿಂಗ ಆಯತ ಧರ್ಮದಿಂದ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ಇತಿಹಾಸ ತೆಗೆದು ನೋಡಿ, ಎಲ್ಲ ವರ್ಗದವರು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಹೇಳಿದ ಈ ತತ್ವ ನಾವು ಬಹಳ ಸರಳವಾಗಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ಕೊನೆಯದಾಗಿ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.